ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಾಗೇಶ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಒಂದು ಶಕ್ತಿ ನಮ್ಮ ಎಂ ಎಸ್ ಮುತ್ತರಾಜ್ ಅವರು ಸಮಾಜದ ಪರವಾಗಿ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡ್ತಾ ಒಂದು ಚಲನಚಿತ್ರ ಒಂದು ರಂಗದಲ್ಲಿ ಕೂಡ ಹೆಸರು ಮಾಡಿ ಇವತ್ತು ರಾಜಕಾರಣದಲ್ಲಿ ನಮ್ಮ ನಾಗರತ್ನಮ್ಮರವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಎಲ್ಲರೂ ಜೋರಾದ ಚಪ್ಪಾಳೆ ಬಂಧುಗಳೇ.
ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ. ಹಾಗೆ ರೀ, ಹಾಗೆ ಇಲ್ಲಿ ನೋಡಿ, ಮುಂದೆ ನೋಡಿ ಸರ್, ಮುಂದೆ ನೋಡಿ, ಸ್ವಲ್ಪ ಹಿಂದೆ ಬನ್ನಿ ಸರ್.
ಏನು ಇವತ್ತೊಂದು ದಿವಸ ಚರಿತ್ರೆಯಲ್ಲಿ ಉಳಿಸ್ಕೊಳ್ತಕ್ಕಂಥ ಒಂದು ಈ ದಿನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊದಲು ಐದು ವರ್ಷ, ಮತ್ತೆ ಎರಡು ವರ್ಷ, ಏಳು ವರ್ಷ ಬಹಳ ಇಡೀ ದೇಶ ಮೆಚ್ಕೊಳ್ತಕ್ಕಂಥ ಎಲ್ಲ ಬಡವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ವರ್ಗ ಜಾತಿ ಜನಾಂಗದವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡೋದರಲ್ಲಿ ಇವತ್ತು ದೇಶಕ್ಕೆ ಅವರ ಹೆಸರು ಭಾಳ ದೊಡ್ಡ ಮುಂಚೂಣಿಯಲ್ಲಿದೆ. ಅವರ ಒಂದು ಮಾನವೀಯತೆ ಮತ್ತು ಬಡವರ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಕಾಳಜಿ, ಅದೆಲ್ಲರ ಮಧ್ಯೆ ಏನು ಐದು ಗ್ಯಾರಂಟಿಗಳ ಮುಖಾಂತರ ತೀರ ಕಡು ಬಡವರಿಗೆ ಇವತ್ತು ಎರಡು ಮೂರು ಹೊತ್ತು ಊಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಪ್ರತಿಯೊಂದು ಏನು ಗೃಹ ಜ್ಯೋತಿ ಮುಖಾಂತರ ಎಲ್ಲರೂ ಮನೆಗೂ ಒಂದು ಕರೆಂಟು ಇದು ಮಾಡ್ತಾಯಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಮುಖಾಂತರ ಭಾಳಷ್ಟು ಹೆಣ್ಮಕ್ಳಿಗೆ ಹಣ ಕೊಡ್ತಕ್ಕಂಥದ್ದು ಇರ್ಬೋದು, ಅಥವಾ ಉಚಿತವಾಗಿ ಬಸ್ಸು ಪ್ರಯಾಣ ಮಾಡ್ತಕ್ಕಂಥದ್ದು ಇರ್ಬೋದು. ಹೀಗೆ ಏನು ಈ ಸಮುದಾಯಕ್ಕೆ ಏನು ಬೇಕು, ಒಬ್ಬ ಪ್ರಜಾಪ್ರತಿನಿಧಿ, ಈ ದೇಶವನ್ನು ಆಳ್ತಕ್ಕಂಥ, ಈ ನಾಡನ್ನು ಆಳ್ತಕ್ಕಂಥ ವ್ಯಕ್ತಿಗೆ ಮಾನವೀಯತೆ, ಮನುಷ್ಯತ್ವ ಇದ್ದಾಗ ಮಾತ್ರ ಇಷ್ಟೆಲ್ಲ ಕೆಲಸಗಳು ಮಾಡೋಕ್ಕಾಗುತ್ತೆ. ಅವರು ರಾಜಕಾರಣಿ ಅಲ್ಲ, ಅವರು ಅವರು ಮಾನವತಾವಾದಿ. ಹಾಗಾಗಿ ಅವರು ಇವತ್ತೊಂದು ದಿವಸ ಎಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದ್ದಾರೆ. ಅದೇ ಥರ ಎಂಟಲ್ಲ, ಇನ್ನೂ ಎಂಟು ವರ್ಷಗಳ ಕಾಲ ಅವರು ಈ ಒಂದು ದ ಈ ನಾಡನ್ನು, ಈ ದೇಶವನ್ನು, ನಮ್ಮ ಕರ್ನಾಟಕ ರಾಜ್ಯವನ್ನು ಆಳಬೇಕು. ಎಲ್ಲ ಒಂದು ಧರ್ಮ ಸಮುದಾಯದವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅವರಿಗೆ ನಾವು ಇಡೀ ನಮ್ಮ ಒಂದು ಏನು ಬರ ಸವಿತಾ ಸಮಾಜದ ಎಲ್ಲ ಮಂಗಳವಾದ್ಯಗಾರರಿಂದ, ನೂರಾರು ಜನ ಮಂಗಳವಾದ್ಯಗಾರರಿಂದ ಇವತ್ತು ಅವರಿಗೆ ಒಂದು ಶುಭವನ್ನು ಕೋರೋದ್ರ ಮುಖಾಂತರ, ಅವರಿಗೆ ಅಭಿನಂದನೆಯನ್ನು ಕೋರೋದ್ರ ಮುಖಾಂತರ ಎಂಟನೇ ವರ್ಷಕ್ಕೆ ಅವರು ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವರಿಗೆ ಶುಭ ಕೋರ್ತಾ ಇದ್ದೀವಿ.